ತಾಲೂಕಿನ ಬೆಳವಾಡಿ, ಕೆಬಿಹಾಳ್, ಮಾಚನಹಳ್ಳಿ ಗ್ರಾಮದ ರಸ್ತೆ ಕಾಮಗಾರಿಗೆ ಶಾಸಕ HD ತಮ್ಮಯ್ಯ ಅವರು ಇಂದು ಗುದ್ದಲಿ ಪೂಜೆ ನೆರವೇರಿಸಿ ಚಾಲನೆ ನೀಡಿದರು.
ಬಳಿಕ ಮಾತನಾಡಿದ ಅವರು, ಚುನಾವಣಾ ಪೂರ್ವದಲ್ಲಿ ನಮ್ಮ ಸರ್ಕಾರ ನುಡಿದಂತೆ 5 ಗ್ಯಾರಂಟಿಗಳನ್ನು ಪೂರೈಸುವುದರ ಜೊತೆಗೆ ಕಾಮಗಾರಿಗಳಿಗೂ ಆದ್ಯತೆ ನೀಡುತ್ತಿದ್ದು, ಇನ್ನು ಮುಂದೆ ಹೆಚ್ಚು ಹೆಚ್ಚು ಕೆಲಸ ಮಾಡುತ್ತೇವೆ ಎಂದು ತಿಳಿಸಿದರು.
ಆತ್ಮೀಯರೇ, ಇವತ್ತು chikkamagaluru ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿನಲ್ಲಿ ಬೆಳವಾಡಿ, ಮಾಚನಹಳ್ಳಿ, ಕೆಬಿಹಾಳು ಮೂರೂ ಪಂಚಾಯಿತಿ ವ್ಯಾಪ್ತಿನಲ್ಲಿ ಹಲವಾರು ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ಮಾಡೋದ್ರ ಮುಖಾಂತರ ಕಾಮಗಾರಿಗಳಿಗೆ ಚಾಲನೆಯನ್ನು ನೀಡಿದ್ದೇವೆ. ಇದರ ನಂತರ 12 ಗಂಟೆಗೆ ಬೆಳವಾಡಿನಲ್ಲಿ ಮೂರು ಪಂಚಾಯಿತಿಯ ಜನಸಂಪರ್ಕ ಸಭೆಯನ್ನು ಏರ್ಪಡಿಸಿದ್ದೇವೆ. ಬಹುಶಃ ನಮ್ಮ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಅಧಿಕಾರಕ್ಕೆ ಬಂದ ನಂತರ DK Shivakumar ಉಪಮುಖ್ಯಮಂತ್ರಿಯಾಗಿ, ಮುಖ್ಯಮಂತ್ರಿಯಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರ ಅಧಿಕಾರಕ್ಕೆ ಬಂದ ನಂತರ ಏನು ನಾವು ಚುನಾವಣಾ ಪೂರ್ವದಲ್ಲಿ ಹೇಳಿದ್ವಿ, 5 ಪಂಚ ಗ್ಯಾರಂಟಿಗಳನ್ನು ಅಧಿಕಾರಕ್ಕೆ ಬಂದ 6 ತಿಂಗಳೊಳಗಡೆ 5 ಗ್ಯಾರಂಟಿ, ಒಂದು ಭಾಗ್ಯಲಕ್ಷ್ಮಿ ಯೋಜನೆ, ಗೃಹಲಕ್ಷ್ಮಿ ಯೋಜನೆ, ಗೃಹಜ್ಯೋತಿ ಯೋಜನೆ, ಯುವ ನಿಧಿ, ಅನ್ನಭಾಗ್ಯ, 5 ಶಕ್ತಿ ಯೋಜನೆ, 5 ಯೋಜನೆಗಳನ್ನು ಸರ್ಕಾರ ಅಧಿಕಾರಕ್ಕೆ ಬಂದ 6 ತಿಂಗಳೊಳಗಡೆ ಏನಾದರೂ ಈ ದೇಶದಲ್ಲಿ ಯಾರು ಪಂಚ ಗ್ಯಾರಂಟಿಗಳನ್ನ ಜಾರಿಗೊಳಿಸಿದ ಮುಖ್ಯಮಂತ್ರಿ ಇದ್ದರೆ ಅದು ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯನವರು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಯಾವುದೇ ಗ್ರಾಮಕ್ಕೆ ಹೋದ್ರೂ ಇವತ್ತು ಮಹಿಳೆಯರು ಭಾಳ ಸಂತೋಷವಾಗಿದ್ದಾರೆ. ಅದರಲ್ಲೂ ಶೋಷಿತ ವರ್ಗದಿಂದ ಬಂದಂಥವ್ರು, ಹಿಂದುಳಿದ ವರ್ಗದಿಂದ ಬಂದಂಥವ್ರು, ಎಲ್ಲ ವರ್ಗದ ಬಡವರ ಮಹಿಳೆಯರು ಉಚಿತ ಕರೆಂಟು, ಉಚಿತ ಬಸ್ ಪ್ರಯಾಣ, ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆಯಡಿ 2000 ರೂಪಾಯಿ ಬರ್ತಾ ಇರೋದು ತುಂಬ ಸಂತೋಷದಿಂದ ಇದ್ದಾರೆ. ಯಾಕೆಂದರೆ ಇವತ್ತು ಬೆಲೆ ಏರಿಕೆಗಳಿಂದ ಮನೆಯ ಕುಟುಂಬದ ಯಜಮಾನಿ ಕುಟುಂಬವನ್ನು ನಿರ್ವಹಣೆ ಮಾಡೋದು ಕಷ್ಟ ಇದ್ದಂಥ ಸಂದರ್ಭದಲ್ಲಿ ಮತ್ತು ಮನೆಯ ಯಜಮಾನಿ ಅವಳಿಗೆ ಸ್ವಂತ ಖರ್ಚು ಆಸ್ಪತ್ರೆ ವಗೈರೆಗಳಿಗೆ ಮಗನ್ನ ಗಂಡನ್ನ ಕೇಳೋ ಪರಿಸ್ಥಿತಿ ಇದ್ದಾಗ ನಮ್ಮ ಮುಖ್ಯಮಂತ್ರಿಗಳು 2000 ರೂಪಾಯಿ ಅವರು ಪ್ರತಿ ತಿಂಗಳು ಕೊಡ್ತಾ ಇರೋದು ಅವರಿಗೆ ಭಾಳ ಹೆಮ್ಮೆ ಇದೆ. ನಾವು ಯಾವುದೇ ಗ್ರಾಮಕ್ಕೆ ಹೋದರೂ ಹೆಣ್ಮಕ್ಳು ಸಂತೋಷವಾಗಿದ್ದಾರೆ. ಅದರ ಜೊತೆ ಎಲ್ಲೋದ್ರೂ ಸಮುದಾಯ ಭವನ, ರಸ್ತೆಗಳಿಗೆ ಸ್ವಲ್ಪ ಅನುದಾನ ಬೇಕು ಅನ್ನೋದನ್ನು ಯಜಮಾನರುಗಳು, ಊರು ಮುಖಂಡರುಗಳು ಹೇಳ್ತಾ ಇದ್ರು. ಅದನ್ನು ನಮ್ಮ ಮನವಿ ಮೇರೆಗೆ ಕಳೆದ ವರ್ಷವೇ 25 ಕೋಟಿ ವಿಶೇಷ ಅನುದಾನವನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಕೊಟ್ಟಿದ್ದರು. ಆ ಅನುದಾನದಲ್ಲಿ ಸುಮಾರು ಇವತ್ತು 3 ಕೋಟಿಗೂ ಹೆಚ್ಚು ಅನುದಾನ ಈ 3 ಪಂಚಾಯಿತಿಗಳಲ್ಲಿ ಇವತ್ತು ಶಂಕುಸ್ಥಾಪನೆ ಮಾಡಿದ್ದೇವೆ. ಏನೀಗ ನಾವು ನಿಂತಿದ್ದೀವಿ, ಇದು ಮಾಚನಹಳ್ಳಿ ಪಂಚಾಯಿತಿ. ಮಾಚನಹಳ್ಳಿ ತಾಂಡ್ಯದಿಂದ ಜಾವಗಲ್ವರೆಗೂ ಸುಮಾರು 50 ಲಕ್ಷ ರು ವೆಚ್ಚದಲ್ಲಿ ಈ ರಸ್ತೆ ಅಭಿವೃದ್ಧಿ ಕಾಮಗಾರಿನ ಮಾಡ್ತಾ ಇದ್ದೇವೆ. ಇದು ಭಾಳ ಅವಶ್ಯಕತೆ ಇತ್ತು. ಮಾಚನಹಳ್ಳಿ, ಕುರುಬ್ರಳ್ಳಿ ಎಲ್ಲ ಮಕ್ಕಳುಗಳು ಶಾಲೆಗೆ ಇದೇ ರಸ್ತೆಯಲ್ಲಿ ಜಾವಗಲ್ಲಿಗೆ ಹೋಗ್ತಾಯಿದ್ರು, ಎಸ್ ಬಿದ್ರೆಯವರು ಇಲ್ಲೇ ಹೋಗ್ತಾಯಿದ್ರು. ಹಾಗಾಗಿ ಈ ರಸ್ತೆ ಅವಶ್ಯಕತೆ ಇತ್ತು. ನಾವು ಈಗ ಅಭಿವೃದ್ಧಿಗೂ ಕಡೆಗೂ ಹೆಚ್ಚು ಆದ್ಯತೆ ಕೊಡುವ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ಹೆಚ್ಚು ಅವಶ್ಯಕತೆ ಇರ್ತಕ್ಕಂಥದ್ದನ್ನ ಮೊದಲನೇ ಆದ್ಯತೆಯಾಗಿ ತೆಗೆದುಕೊಂಡಿದ್ದೇವೆ. ಇದು ಇಡೀ 4-5 ಗ್ರಾಮದ ಮಕ್ಕಳು ಶಾಲೆಯವರು ಜಾವಗಲ್ಲಿಗೆ ಹೋಗೋದ್ರಿಂದ ಅವ್ರಿಗೆ ಅನುಕೂಲ ಆಗಬೇಕು ಅನ್ನೋ ದೃಷ್ಟಿನಲ್ಲಿ ಇದು ಒಂದೇ ರಸ್ತೆಗೆ 50 ಲಕ್ಷ ರೂಪಾಯಿ ಇಟ್ಟು ಅಭಿವೃದ್ಧಿ ಮಾಡುವ ಕೆಲಸವನ್ನು ಮಾಡಿದ್ದೇವೆ. ಬೆಳಿಗ್ಗೆ ತಾನೇ KB ಹಳ್ನಲ್ಲೂ ರಸ್ತೆ ಗುದ್ಲಿ ಪೂಜೆಯನ್ನು ಮಾಡಿದ್ದೀವಿ. ಈಗ ಕುರುಬ್ರಳ್ಳಿನಲ್ಲೂ ಮಾಡಿದ್ದೀವಿ, ನಂತರ ಬೆಳವಾಡಿನಲ್ಲೂ ಮಾಡ್ತೇವೆ. ತದನಂತರ 12 ಗಂಟೆಗೆ ಜನಸಂಪರ್ಕ ಸಭೆ ಏರ್ಪಡಿಸಿದ್ವಿ. ಜನಸಂಪರ್ಕ ಸಭೆ ಮುಖಾಂತರ ಈ 3 ಪಂಚಾಯಿತಿಯ ಜನಗಳ ಸಮಸ್ಯೆಗಳನ್ನು, ಅಹವಾಲುಗಳನ್ನು ಸ್ಥಳದಲ್ಲೇ ಸ್ವೀಕರಿಸಿ ಸಂಬಂಧಪಟ್ಟ ಅಧಿಕಾರಿಗಳ ಮುಖಾಂತರ ಅವರ ಸಮಸ್ಯೆಗಳನ್ನು ಬಗೆಹರಿಸುವ ಕೆಲಸವನ್ನು ಮಾಡ್ತಾ ಇದ್ದೇವೆ.
ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ಕಾವೇರಮ್ಮ, ಭಾಗ್ಯ, ಶಂಕರ್ ನಾಯಕ್, ಕೆಂಗೇಗೌಡ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. chikkamagaluru ನಗರದ ಹಿರೇಮಗಳೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಗಣರಾಜ್ಯೋತ್ಸವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದ್ದು, ಗಣ್ಯರು ಧ್ವಜಾರೋಹಣ ನೆರವೇರಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. Bhumika TV ಸಂಸ್ಥಾಪಕರಾದ ಅನಿಲ್ ಆನಂದ್ ಅವರು ಮಾತನಾಡಿ, ಗಣರಾಜ್ಯೋತ್ಸವ ಆಚರಣೆ ಮಹತ್ವ ಮತ್ತು ಸಾಧಕರ ಕುರಿತು ಸಂಕ್ಷಿಪ್ತವಾಗಿ ವಿವರಿಸಿದರು.
ಶಾಲೆಯಲ್ಲಿ ಎಲ್ಲರೂ ನಿಮಗೆ ಏನು ನಮ್ಮ ದೇಶ ಏನು, ನಮ್ಮ ಸಂವಿಧಾನ ಏನು ಅಂತೆಲ್ಲ ತಿಳಿಸ್ಕೊಟ್ಟಿದಾರಲ್ವಾ? ಚೆನ್ನಾಗಿ ಓದಿ, ಸರ್ಕಾರಿ ಶಾಲೆಯಲ್ಲಿ ಓದು ಒಂದು ಒಳ್ಳೆ ಹುದ್ದೆಗೆ ಬರ್ಬೋದು. ಇವತ್ತು ಯಾರ್ಯಾರು ಒಳ್ಳೆ ಅಧಿಕಾರಿಗಳಿದ್ದಾರೆ ಅವರೆಲ್ಲ ಹಳ್ಳಿ ಮಟ್ಟದಲ್ಲಿ, ಗ್ರಾಮಾಂತರ ಮಟ್ಟದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದಂತ ಮಕ್ಕಳೇ. ಹಾಗಾಗಿ ನೀವು ಎಲ್ಲರೂ ಚೆನ್ನಾಗಿ ಓದಿ ಹಿರೇಮಗಳೂರಿಗೆ, ನಮ್ಮ ಜಿಲ್ಲೆಗೆ, ನಮ್ಮ ರಾಜ್ಯಕ್ಕೆ ಹೆಸರು ತರಬೇಕು.
ಮಧುಕರ್ ಶೆಟ್ಟಿ ಯುವ ಬಳಗದ ಜಿಲ್ಲಾಧ್ಯಕ್ಷರಾದ ಚೌಡಪ್ಪ ಅವರು ಮಾತನಾಡಿ, ಮಕ್ಕಳು ನಮ್ಮ ದೇಶದ ಮುಂದಿನ ಭವಿಷ್ಯ. ನೀವು ಉತ್ತಮವಾಗಿ ಶಿಕ್ಷಣವನ್ನು ಕಲಿತು ಉನ್ನತ ಸ್ಥಾನಕ್ಕೆ ಹೋದರೆ ನೀವು ಸದೃಢರಾಗುವುದರ ಜೊತೆಗೆ ದೇಶವೂ ಕೂಡ ಸದೃಢವಾಗುತ್ತದೆ ಎಂದರು.
ಆಕ್ಚುಲಿ ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ಬಹಳ ಗೌರವ ಆಗ್ತಾ ಇದೆ. ಮುಂದಿನ ಭವಿಷ್ಯ ನೀವೇ ಮಕ್ಕಳ, ಚೆನ್ನಾಗಿ ಓದ್ಬೇಕು. ನೀವು ಓದಿದ್ರೆ ಮಾತ್ರ ಇಲ್ಲಿ ಈ ಸಮಾಜದ ಮಧ್ಯೆ ಬದುಕೋಕ್ಕಾಗುತ್ತೆ. ಈ ಒಳ್ಳೆಯದು ನಮ್ಮ ಏನೇ ಒಳ್ಳೇದು ಮಾಡೋದಕ್ಕಾಗೂ ನಿಮ್ಗೆ ಧೈರ್ಯ ಬರುತ್ತೆ.
ಗಳಿಸಿದ್ದಾಳೆ ಮತ್ತು CETಯಲ್ಲಿ 20ನೇ ರ್ಯಾಂಕ್, ರಾಜ್ಯಕ್ಕೆ 20ನೇ ರ್ಯಾಂಕ್ ಮತ್ತು ನೀಟ್ ರಿಸಲ್ಟಲ್ಲಿ 686 ಅಂಕಗಳನ್ನು ಗಳಿಸಿ ಚಿಕ್ಕಮಗಳೂರಲ್ಲಿ ಯಾವ ಕಾಲೇಜಿನ ಸ್ಟೂಡೆಂಟ್ಗಳು ತೆಗೆದೇ ಇಲ್ಲ ಇತಿಹಾಸದಲ್ಲಿ. ಆ ಒಂದು ಅವ್ರನ್ನೆಲ್ಲ ಬ್ರೇಕ್ ಮಾಡಿ ಮೊದಲನೇ ಸ್ಥಾನನ ಗಳಿಸಿದ್ದಾಳೆ.
ಖಂಡಿತ ಇದು ನಮ್ಮೆಲ್ಲರಿಗೂ ತುಂಬ ಖುಷಿಯ ವಿಷಯ. ನಾನು ಇವತ್ತು ಡಿಕ್ಷನರಿ ಕೊಡಕ್ಕೆ ಬಂದೀನಿ ಅಂತ ಅಂದರೆ ನೀವುಗಳು ಅದೇ ಥರ ಸಾಧನೆ ಮಾಡಲಿ ಅನ್ನೋದೊಂದು ಖುಷಿಗೋಸ್ಕರ ನಮ್ಮ ರಾಧಾ ಮೇಡಮ್ ನನ್ನ ಫ್ರೆಂಡು, ತುಂಬ 30 ವರ್ಷಗಳ ಫ್ರೆಂಡು ನನಗೆ.
ರೇಖಾ ಬಸವರಾಜ್ ಅವರು 100 ಕನ್ನಡ ಇಂಗ್ಲಿಷ್ ನಿಘಂಟನ್ನು ಕೆನರಾ ಬ್ಯಾಂಕ್ ಪ್ರಾದೇಶಿಕ ಕಚೇರಿ ಎಜಿಎಂ ಅನಿಲ್ ಕುಮಾರ್ ಅವರು 10,200 ಮೌಲ್ಯದ 4 ಜಮ್ಖಾನವನ್ನು ಮಧುಕರ್ ಶೆಟ್ಟಿ ಯುವ ಬಳಗದ ವತಿಯಿಂದ ಮಕ್ಕಳಿಗೆ ಲೇಖನ ಸಾಮಗ್ರಿ, ಶಾಲೆಯ ಶಿಕ್ಷಕರಿಂದ 7,500 ಮೌಲ್ಯದ 5 ಫ್ಯಾನ್ಗಳನ್ನು ಹಿರೇಮಗಳೂರು ಕೇಶವ ಅವರು 3,500 ಬೆಲೆಯ ಸ್ವಿಚ್ ಬಾಕ್ಸ್ ಅನ್ನು ಶಾಲೆಗೆ ದಾನವಾಗಿ ನೀಡಿದರು. ಇದೇ ಸಂದರ್ಭದಲ್ಲಿ ಹಿರೇಮಗಳೂರು ಶಾಲೆ ವತಿಯಿಂದ Bhumika TV ಸಂಸ್ಥಾಪಕರಾದ ಅನಿಲ್ ಆನಂದ್ ಅವರಿಗೆ ಸನ್ಮಾನಿಸಿ.
ಈ ಸಂದರ್ಭದಲ್ಲಿ ಶಾಲೆಯ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ತಾಜಿರಾನ್ ಮಸೀದಿ, ಮದರಸಾ ಮದಿನಾತುಲ್ ಉಲೂಮ್ ಮತ್ತು ಶಾದಿ ಮಹಲ್ ಈ ಮೂರೂ ಸಂಸ್ಥೆಗಳು ಲಕ್ಷಾಂತರ ಹಣವನ್ನು ಲೂಟಿ ಮಾಡಿದ್ದಾರೆ ಎಂದು ಜಿಲ್ಲಾ ಮುಸ್ಲಿಂ ಕೌನ್ಸಿಲ್ ಟ್ರಸ್ಟ್ ಅಧ್ಯಕ್ಷ ಜಮೀಲ್ ಅಹಮದ್ ಆರೋಪಿಸಿದ್ದಾರೆ.
ಯಾಕೆ ಇದು ಮಾಡಿದೆ ಅಂದರೆ, ಮೊನ್ನೆ DC ಅವರಿಗೆ ನಾನು ಒಂದು ಮನವಿ ಕೊಟ್ಟಿದ್ದೆ. ಈ ಒಬ್ಬರೊಳಗೆ ಒಬ್ಬರಂದರೆ ಈ ಜಾಮಿಯಾ ಇದು ತಾಜಾ ಮಸೀದಿ ಮತ್ತು ಮದ್ರಸಾ ಮತ್ತು ಶಾದಿ ಮಹಲ್, ಈ ಮೂರೊಳಗೆ ತಿಂಗಳಿಗೆ ಸುಮಾರು 5 ಲಕ್ಷ ರೂಪಾಯಿ ಆದಾಯ ಬರುತ್ತೆ. ಆ ಆದಾಯವನ್ನು ವರ್ಷಕ್ಕೆ 60 ಲಕ್ಷ ರೂಪಾಯಿ ಆಗುತ್ತೆ. 3 ವರ್ಷದ ಆಡಿಟೇ ಕೊಟ್ಟಿಲ್ಲ ಇವರು. ಕೇಳಿದರೆ ನಾನು ಕೊಟ್ಟಿದ್ದೀನಿ, ಅವ್ರು ಕೊಟ್ಟಿಲ್ಲ ಅಂತ, ಅವ್ರು ಕೊಟ್ಟಿಲ್ಲ ಅಂತ ಹೇಳಿ ಒಬ್ಬ ಆಫೀಸರ್ ಏನು ಮಾಡಿದ್ದಾರೆ ಅಂದರೆ, ಅದೆಲ್ಲ ಇದಾಗತ್ತೆ, ದುಡ್ಡು ಇಸ್ಕೊಂಡು, ಆದರೆ ಅದಕ್ಕೆ ಇದು ಇಲ್ಲ, ಸುಳ್ಳು ಸುಳ್ಳು ಇದು ಹೇಳಿ ಅವರು ಈಗ ಜನರಲ್ ಇದು ಮಾಡಿ ಮೆಂಬರ್ಶಿಪ್ ಮಾಡಿ ಈಗ 31ನೇ ತಾರೀಕು ಜನರಲ್ ಮಾಡಿ ಮೀಟಿಂಗ್ ಕರೆದಿದ್ದಾರೆ. ಅದು ಇಲ್ಲಿಗಲ್ ಅದು. ಅದಕ್ಕೋಸ್ಕರ ನಾನು DC ಅವರಿಗೆ ನಾನು ಮನವಿ ಮಾಡಿದ್ದೀನಿ. ಮತ್ತು ಒಬ್ಬ ಆಫೀಸ್ ಬೆಂಗಳೂರಿಗೂ ಮನವಿ ಮಾಡಿದ್ದೀನಿ, ಇದು ತಡೆ ಹಿಡಿಬೇಕು. ಮತ್ತು ಈ ಚಿಕ್ಕಮಗಳೂರಿಗೆ 38,000 ಮುಸ್ಲಿಮರಿಂದ ಮಹಿಳೆಯರು 18,000 ಬರ್ತಾರೆ, 20,000 ವೋಟರ್ಸ್ ಬರ್ತಾರೆ, ಮುಸ್ಲಿಮ್ಸ್ ಬರ್ತಾರೆ. ಅವ್ರು ಏನು ಮಾಡ್ಬೇಕಂತ ಹೇಳಿದ್ರೆ ಎಲ್ಲ ಮಸೀದಿಗಳಿಗೆ ಅನೌನ್ಸ್ ಮಾಡಬೇಕು. ಏನಂತ, ಈ ಥರ ತಾಜಾನ್ ಮಸೀದಿಗಳಿಗೆ ಮೆಂಬರ್ಶಿಪ್ ಆಗ್ತದೆ, ಎಲ್ಲಿ ನೀವೆಲ್ಲ ಮೆಂಬರ್ಶಿಪ್. ಯಾಕಂತ ಹೇಳಿದ್ರೆ ನಮ್ಮ ಜಾಮಿಯಾ ಮಸೀದಿ, ಅಂಜುಮನ್ ಇಸ್ಲಾಮಿಯಾ ಅಲ್ಲೆಲ್ಲ ಮೆಂಬರ್ಶಿಪ್ ಆಗುವಾಗ ಎಲ್ಲ ಮಸೀದಿಗಳಿಗೆ ಅನೌನ್ಸ್ ಆಗುತ್ತೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪುನಃ 31-1-2025ರಂದು ಜನರಲ್ ಬಾಡಿ ಮೀಟಿಂಗ್ ಹಮ್ಮಿಕೊಂಡಿದ್ದು, ಆದ್ದರಿಂದ ಇವರುಗಳನ್ನು ಅಮಾನತು ಮಾಡಿ ಜನರಲ್ ಬಾಡಿ ಮೀಟಿಂಗ್ ಅನ್ನು ರದ್ದುಪಡಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
ಇವೇನು ಮಾಡಿ ಅಂದರೆ ಬರೀ 136 ಜನದ್ದು ಮೆಂಬರ್ಶಿಪ್ ಮಾಡಿಬಿಟ್ಟು ಜನರಲ್ 31ನೇ ಜನರಲ್ ಕರೆದಿದ್ದಾರೆ. ಅದಕ್ಕೆ ನಾನು ಮಧ್ಯಮ ಇವ್ರಿಗೆ DC ಅವ್ರಿಗೆ ಮದುವೆ ಇವ್ರಿಗೆ ಸಸ್ಪೆಂಡ್ ಮಾಡಬೇಕು. ಇನ್ನು ಅಧಿಕಾರದಿಂದ ಅದೇ ಎಂಥ ಅಧಿಕಾರಗಳು ಇರಬಾರ್ದು, ಇವರೆಲ್ಲ ಕರಪ್ಷನ್ ಮಾಡೋರು, ಇವರಿಗೆಲ್ಲ ಇದು ಇದೆ. ಯಾಕಂದರೆ ಒಂದು 5-6 ತಿಂಗಳಾಯಿತು ಅಂಜುಮನ್ ಇಸ್ಲಾಮಿಯಾ ಮಸೀದಿಯ ಅಂಜುಮನ್ ಇಸ್ಲಾಮಿಯವರಿಗೆ ಇವರು ಕಲೆಕ್ಟ್ ಮಾಡಿ ಮೆಂಬರ್ಶಿಪ್ ಮಾಡಿ 4,000 ಚಿಲ್ಲರೆ ಕಲೆಕ್ಟ್ ಮಾಡಿ ಇಷ್ಟು ತನಕ ಇದು ಮಾಡಿಲ್ಲ, ಎಲೆಕ್ಷನ್ ಮಾಡಿಲ್ಲ, ಚುನಾವಣೆ ಮಾಡಿಲ್ಲ. ಈಗ ಒಂದು ತಿಂಗಳೊಳಗೆ ಒಂದು ತಿಂಗಳೊಳಗೆ ಇವರು ಮೆಂಬರ್ಶಿಪ್ ಮಾಡಿ, ಇದು ಮಾಡಿ, ಜನರಲ್ ಬಾಡಿ ಮೀಟಿಂಗ್ ಮಾಡಿ ಇದು ಮಾಡಿದ್ರೆ ಅದಕ್ಕೆ ಅದರೊಳಗೆ ಭಾಳ ದೊಡ್ಡ ಹಗರಣ ಆಗಿದೆ. 3 ವರ್ಷದಿಂದ ಹೆಚ್ಚು ಕಮ್ಮಿ ಇವನು ಅಧ್ಯಕ್ಷ ಆದನಲ್ಲ, ಸುಮಾರು 25 ವರ್ಷದಿಂದ ಅವನೇ ಅಧ್ಯಕ್ಷ ಆಗಿದ್ದಾನೆ. ಈ ಎಲೆಕ್ಷನ್ ಚುನಾವಣೆ ಯಾವಾಗ ಬರುತ್ತೆ ಆವಾಗ ಏನು ಮಾಡ್ತಾರೆ ಅಂದರೆ ಎಲ್ಲ ದುಡ್ಡು ಕೊಟ್ಟು ಅಫಿಷಿಯಲ್ಗೆ ಎಲ್ಲ ದುಡ್ಡು ಕೊಟ್ಟು ಏನೇನು ಮಾಡಬೇಕು ಎಲ್ಲ ಮಾಡಿ ಅಲ್ಲಿ ಮುಗಿದು ಏನ ಇದು ಲಬಾಬಿನ ಮಸೀದಿ ರೀ ಅಂತಾರೆ. ಲಬಾಬಿ ಮಸೀದಿ ಇಲ್ವೇ ಅಲ್ಲ. ನಮ್ಮ ಜನಾಂಗದ ಇದ್ರೊಳಗೆ ಭಾರತ ಇಂಡಿಯಾದೊಳಗೆ ಒಂದು ಶಿಯಾ ಒಂದು ಸುನ್ನಿ ಎರಡೇ ಜಾತಿ ಇರೋದು, ಎರಡೇ ಇದಿರೋದು ಪಕ್ಷ ಇದಿರೋದು, ಮತ್ತೆ ಯಾವುದೂ ಇಲ್ಲ. ಹಾಗಾಗಿ ಇವರೆಲ್ಲ ಲಬಾಬಿಯನ್ನು ಇವರು ಅವರು ಅಂತ ಮಾಡಿದರೆ ಇದರಿಂದ ಇಲ್ಲಿಗಲ್. ನಾನು ಇದು ನಿಮಗೆ ಮನವಿ ಮಾಡ್ತೀನಿ, ನೀವು ತಾವು ಇದು ಗಮನ ಕೊಟ್ಟು ಮುಂದೆ ಈ ಚುನಾವಣೆ 31ನೇ ತಾರೀಕು ಚುನಾವಣೆ ನಿಲ್ಲಬಾರ್ದು ಅಂತ ನಾವು ಜಿಲ್ಲಾಧಿಕಾರಿಗಳಿಗೆ ಆದೇಶ ಕೊಡಿ, ತಾವು ಸಹ ಇದ್ರ ಬಗ್ಗೆ ನಮಗೆ ಬೆಂಬಲ ಕೊಡಬೇಕಂತ ನಾನು ಕೇಳ್ಕೊಳ್ತೇನೆ.
ಸುದ್ದಿಗೋಷ್ಠಿಯಲ್ಲಿ ಅಬ್ದುಲ್ ಶಕೀರ್, ಮಹಮ್ಮದ್ ರಫೀಕ್ ಉಪಸ್ಥಿತರಿದ್ದರು. ತಾಲೂಕಿನ ಬೆಳವಾಡಿ, ಮಾಚೇನಹಳ್ಳಿ ಹಾಗೂ ಕೆಬಿಹಾಳ್ ಗ್ರಾಮ ಪಂಚಾಯಿತಿ ಈ ಮೂರು ಗ್ರಾಮ ಪಂಚಾಯಿತಿ ಜನರನ್ನ ಒಳಗೊಂಡಂತೆ ಬೆಳವಾಡಿ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಶಾಸಕ HD ತಮ್ಮಯ್ಯ ಅವರ ಅಧ್ಯಕ್ಷತೆಯಲ್ಲಿ ಜನಸಂಪರ್ಕ ಸಭೆಯನ್ನ ಆಯೋಜನೆ ಮಾಡಲಾಗಿತ್ತು. ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಶಾಸಕ HD ತಮ್ಮಯ್ಯ ಅವರು ಮಾತನಾಡಿ, ಜನಸಂಪರ್ಕ ಸಭೆ ಮಾಡುವುದರ ಮೂಲ ಉದ್ದೇಶ ಗ್ರಾಮದಲ್ಲಿರುವ ಸಮಸ್ಯೆಗಳನ್ನು ಸ್ಥಳದಲ್ಲೇ ಆಲಿಸಿ ಸ್ಥಳದಲ್ಲೇ ಬಗೆಹರಿಸಬೇಕು ಎಂಬ ಉದ್ದೇಶವನ್ನಿಟ್ಟುಕೊಂಡು ಈ ಜನಸಂಪರ್ಕ ಸಭೆಯನ್ನ ಆಯೋಜನೆ ಮಾಡಿದ್ದೇವೆ ಎಂದರು.
ನಮ್ಮ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದ DK Shivakumar ಅವರ ನೇತೃತ್ವದಲ್ಲಿ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಚುನಾವಣಾ ಪೂರ್ವದಲ್ಲಿ ನಾವು ಪಂಚ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ವಿ. ಆ 5 ಗ್ಯಾರಂಟಿಗಳನ್ನು ಸರ್ಕಾರ ಬಂದ ತಕ್ಷಣ ಒಂದು ಮಹಿಳೆಯರಿಗಾಗಿ, ಅವರ ಕುಟುಂಬ ನಿರ್ವಹಣೆಗಾಗಿ ಪ್ರತಿ ಕುಟುಂಬದ ಯಜಮಾನಿಗೆ ಗೃಹಲಕ್ಷ್ಮಿ ಯೋಜನೆಯಡಿ 2000 ಪ್ರತಿ ತಿಂಗಳು, ಪ್ರತಿ ಮಹಿಳೆಯರು ಬಸ್ನಲ್ಲಿ ಉಚಿತ ಪ್ರಯಾಣ ಶಕ್ತಿ ಯೋಜನೆ, ಪ್ರತಿ ಕುಟುಂಬದ ವಿದ್ಯುತ್ ಶಕ್ತಿ ಬಿಲ್ 200 ಯೂನಿಟ್ಗೂ ಒಳಗಡೆ ಇರ್ತಕ್ಕಂಥದ್ದಕ್ಕೆ ಉಚಿತ, ಅನ್ನಭಾಗ್ಯ ಯೋಜನೆಯಡಿ 5 ಕೆಜಿ ಅಕ್ಕಿ ಮತ್ತೆ 165 ರೂಪಾಯಿ ಹಣ ತಿಂಗಳ, ಮತ್ತೆ ನಿರುದ್ಯೋಗಿ ಯುವಕರಿಗೆ ಪ್ರತಿ ತಿಂಗಳು 3000 ಮಾಸಾಶನ. ಈ 5 ಗ್ಯಾರಂಟಿಗಳನ್ನ ಅಧಿಕಾರಕ್ಕೆ ಬಂದ 6 ತಿಂಗಳೊಳಗಡೆ ಈ 5 ಬಡವರ ಪರ, ಶೋಷಿತ ವರ್ಗದ ಪರ ಇದ್ದಂತ ಈ ಒಂದು ಮಹಿಳೆಯರ ಪರ ಇದ್ದಂಥ 5 ಗ್ಯಾರಂಟಿಗಳನ್ನ ಅಧಿಕಾರಕ್ಕೆ ಬಂದ 6 ತಿಂಗಳೊಳಗಡೆ ಇಡೀ ದೇಶದಲ್ಲಿ ಜಾರಿಗೆ ತಂದಂತ ಸರ್ಕಾರ ಮತ್ತೆ ಮುಖ್ಯಮಂತ್ರಿ ಇದ್ರೆ ಅದು ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯನವರು ಅಂತೇಳಿ ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ನೀವೆಲ್ಲ ಇತ್ತೀಚೆಗೆ ನೋಡಿದಿರಿ, ದೇಶದ ಹಲವಾರು ಚುನಾವಣೆಗಳಲ್ಲಿ ನೋಡಿದಿರಿ.
ಶಾಸಕ HD ತಮ್ಮಯ್ಯ ಅವರು ಮಾತನಾಡಿ, ಇಂದು ಬೆಳವಾಡಿ, ಕೆಬಿಹಾಳ್, ಮಾಚನಹಳ್ಳಿ ಗ್ರಾಮದ ರಸ್ತೆ ಕಾಮಗಾರಿಗೆ ಚಾಲನೆ ನೀಡಿದ್ದು, ಆದಷ್ಟು ಬೇಗ ಇನ್ನಿತರ ಸಮಸ್ಯೆಗಳನ್ನು ಬಗೆಹರಿಸುವುದಾಗಿ ಭರವಸೆ ನೀಡಿದರು.
ನಾವು ಮೊದಲು ಈ 3 ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಸುಮಾರು 3 ಕೋಟಿ 40 ಲಕ್ಷ ರೂಪಾಯಿಗಳ ಏನು ಮುಖ್ಯಮಂತ್ರಿಗಳ ವಿಶೇಷ ಅನುದಾನ 25 ಕೋಟಿ ಬಂದಿತ್ತು. ಅದನ್ನ ಈ 3 ಗ್ರಾಮ ಪಂಚಾಯತಿಗಳಲ್ಲಿ ಒಟ್ಟು 3 ಕೋಟಿ 40 ಲಕ್ಷ ರೂಪಾಯಿಗಳ ರಸ್ತೆ, ಸಮುದಾಯ ಭವನ, ದೇವಸ್ಥಾನ ಇವುಗಳಿಗೆ ಅನುದಾನವನ್ನ ಕೊಟ್ಟು ಅವನ್ನ ಇವತ್ತು ಶಂಕುಸ್ಥಾಪನೆ ಮಾಡಿ ಕಾಮಗಾರಿ ಪ್ರಾರಂಭ ಮಾಡಿ ನಂತರ ಈ ಜನಸಂಪರ್ಕ ಸಭೆಯನ್ನ ಪ್ರಾರಂಭ ಮಾಡಿದ್ದೀವಿ.
ಗ್ರಾಮಸ್ಥರು ಮಾತನಾಡಿ, ಗ್ರಾಮದಲ್ಲಿ ವಿದ್ಯುತ್, ರಸ್ತೆ, ಚರಂಡಿ ಹಾಗೂ ಕುಡಿಯುವ ನೀರಿನ ಸಮಸ್ಯೆ ಹಾಗೂ ಇನ್ನಿತರ ಮೂಲಭೂತ ಸಮಸ್ಯೆಗಳು ಇದ್ದು, ಆದಷ್ಟು ಬೇಗ ಇವುಗಳನ್ನು ಬಗೆಹರಿಸಿಕೊಡಬೇಕು ಎಂದು ಶಾಸಕರಿಗೆ ಒತ್ತಾಯಿಸಿದ್ದಾರೆ.
ಪಶು ಇಲಾಖೆ ಯಾರು ಬಂದಿದ್ದೀರಿ? ಪಶು ಇಲಾಖೆ ಬಂದಿದ್ದೀರಾ? ಹೇಳಮ್ಮ, ಅವ್ರದಕ್ಕೇನು ಅವ್ರ ಅರ್ಜಿ ತಗೊಳ್ಳಿ.
ನಾವು ಸಬ್ಸಿಡಿ ಸಾಲ ಯಾವುದೂ ಇಲ್ಲ. ಆ ಸ್ಕೀಮ್ ಬಂದಾಗ ನಾವು ಇಂಪ್ಲಿಮೆಂಟ್ ಮಾಡುವಾಗ ನಿಮಗೆ ವಿಚಾರ ಮುಟ್ಟಿಸ್ತೇವೆ. ನಮ್ಮ ಸಿಬ್ಬಂದಿಗಳ ಮೂಲಕ ನಿಮಗೆ ವಿಚಾರ ಮುಟ್ಟಿಸ್ತೇವೆ. ಆಗ ಅರ್ಜಿಯನ್ನು ಸಲ್ಲಿಸಿ ಅದ್ರ ಮೂಲಕ ನಿಮಗೆ ಸಬ್ಸಿಡಿಯನ್ನ ತಲುಪಿಸೋ ವ್ಯವಸ್ಥೆ ಮಾಡ್ತೀವಿ.
ಅಲ್ಲಮ್ಮ, ಆ ಅರ್ಜಿ ಸಲ್ಸಕ್ ಅವ್ರು ಆನ್ಲೈನ್ ಅಲ್ಲಿ ಸಲ್ಸ್ಬೇಕಾ, ಈ ಅರ್ಜಿನೇ ಪರಿಗಣಿಸ್ತೀರಾ?
ಇಲ್ಲ ಸರ್, ಇದನ್ನೇ ಪರಿಗಣಿಸ್ತೀವಿ.
ಹಾಗಾದ್ರೆ ಒಂದ್ ಕೆಲಸ ಮಾಡಿ, ಇದರಲ್ಲೇ ಅರ್ಜಿ ಫೋನ್ ನಂಬರ್ ಬರ್ಕೊಳ್ಳಿ, ಈ ಅರ್ಜಿನ ನಿಮ್ ಲಿಸ್ಟಿಗೆ ಇಟ್ಕೊಳ್ಳಿ.
ಓಕೆ ಓಕೆ ಸರ್, ಖಂಡಿತ ಸರ್.
ಅರ್ಜಿನ ಅವನ ಅರ್ಜಿ ಕಡೆ ಯಾರ್ದಾರು ಫೋನ್ ನಂಬರ್ ಬರ್ಕೊಂಡು ಈ ಅರ್ಜಿನ ಇಟ್ಕೊಳ್ಳಿ, ಪರಿಗಣಿಸಿ.
Sure sure.
Okay okay. ನೀವೇ ವೈಯಕ್ತಿಕವಾಗಿ ಖುದ್ದಾಗಿ ರಂಗನಾಥ್ ಅದನ್ನ ಅಟೆಂಡ್ ಮಾಡಿಸಿ, ನಿಮ್ಮ ಇನ್ನೊಬ್ರು ಯಾರು ACP ಹೋಗಿ ಹೇಳಿ ಅವ್ರ ದುಡ್ಡು ಬರಬೇಕು, ಮತ್ತೆ ಅವ್ರು ಇನ್ನೊಂದ್ಸಲಿ ಇಲ್ಲಿ ಬಂದು ಹೇಳ್ಬಾರ್ದು, ಆಯ್ತಾ? ಸರಿ ಅಮ್ಮ, ಆಯ್ತಮ್ಮ.
ಅದು 4-5 ತಿಂಗಳು ನಾನು ತಿರುಗ್ತಾ ಇದ್ದೀನಿ.
ಈಗ ಸರ್ ಇದು ಸಂಬಂಧ ಒಂದೇ ನಿಮಿಷ.
ಮೊದಲು RRT ಸೆಕ್ಷನ್ ಅಲ್ಲಿ ಮಾಡ್ಕೊಡ್ತಾ ಇದ್ರು, ಅದನ್ನ ನಿಲ್ಸ್ಬಿಟ್ಟು ಈಗ ಸಾಫ್ಟ್ವೇರ್ ಚೇಂಜ್ ಮಾಡಿದೆ, ಅದು ಮಾಡ್ಕೊಡ್ಬೇಕು ಅಂತ ಹೇಳ್ತಾರೆ. ಸಾಫ್ಟ್ವೇರ್ ಸರ್ಕಾರದ ಬಟ್ ತೋರಿಸ್ತಾರೆ.
ಈಗ ಸರ್ ಇದು 1 to 5 ಮತ್ತೆ ಪೋಡಿ ಮಾಡ್ಲಿಕ್ಕೆ ಸಂಬಂಧಪಟ್ಟಂಗೆ ಹೇಳ್ತಾ ಇದ್ದಾರೆ ಸರ್ ಇವರು.
ಅಲ್ಲ ಸರ್, 1 to 5 ಅಲ್ಲ ಅದು.
ಇದು ಈಗ ಒಂದ್ ನಿಮಿಷ ಹೇಳ್ತೀನಿ ಯಜಮಾನ್ರೆ. ಈಗ ಹಿಂದೆ ಪೋಡಿ ಮಾಡಿಸೋದು ಭಾರಿ ಕಷ್ಟ ಇತ್ತು ಸರ್. 1 to 5 ಸುಮಾರು 4 ಡಿಪಾರ್ಟ್ಮೆಂಟ್ಗೆ ಹೋಗಿ ಬರ್ತಾ ಇತ್ತು ಸರ್. ಅದನ್ನೇ ಬರ್ದಿದ್ದಾರೆ ಸರ್. ADLRಗೆ ಹೋಗ್ತಾ ಇತ್ತು, DDLRಗೆ ಹೋಗ್ತಾ ಇತ್ತು, AC ಅವ್ರಿಗೆ ಹೋಗ್ತಾ ಇತ್ತು. ಫೈನಲಿ ಮತ್ತೆ ನಮಗೆ ಬಂದ್ಬಿಟ್ಟು ಪೋಡಿ ಆಗ್ತಾ ಇತ್ತು ಸರ್. ಈಗ ತಹಸೀಲ್ದಾರ್ ಅವರಿಗೆ ಅದನ್ನ ಪೋಡಿ ಮಾಡ್ಲಿಕ್ಕೆ ಅವಕಾಶ ಮಾಡಿ ಕೊಟ್ಟಿದ್ದಾರೆ ಸರ್. ನಾವೇ ಸುಮೋಟೋ ಆಗಿ ಮಾಡ್ತಾ ಇದೀವಿ ಸರ್. ಸುಮಾರು ಈಗ 850 ಪ್ರಕರಣಗಳಿಗೆ ನಾವು 1 to 5 ಮಾಡಿ ನನ್ನ ಹಂತದಲ್ಲಿ ಪೆಂಡಿಂಗ್ ಇದೆ ಸರ್, ಅಂದರೆ ಪೋಡಿ ಮಾಡಲಿಕ್ಕೆ. ಸೊ ಅದರಲ್ಲಿ ಈಗ ನೆಕ್ಸ್ಟು ಇನ್ನೊಂದು 1 ಮಂತ್ ಅಥವಾ 2 ಮಂತ್ಸಲ್ಲಿ ಯಾವ್ಯಾವುದು ಪೆಂಡಿಂಗ್ ಇದೆ ಎಲ್ಲವೂ ಸಹ ಪೋಡಿ ಆಗೋಗ್ತದೆ. ಇದು ಮಾನ್ಯ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರು ಈಗ ಹೊಸದಾಗಿ ಸಾಫ್ಟ್ವೇರ್ ಮಾಡಿ ಹೊಸದಾಗಿ ಸರ್ಕ್ಯುಲರ್ ಬಿಟ್ಬಿಟ್ಟು ತಹಶೀಲ್ದಾರಿಗೆ ಪವರ್ ಕೊಟ್ಟಿದ್ದಾರೆ. ಎಲ್ಲೆಲ್ಲಿ ಲೀಗಲಿ ಗ್ರಾಂಟ್ ಇದೆ, ಅಂದರೆ ಯಾವ ಗ್ರಾಂಟು ಇಲ್ಲಿಗಲ್ ಇರಲ್ಲ, ಅಂದರೆ ಅದು ಅರಣ್ಯ ಜಮೀನಲ್ಲಿ ಮಂಜೂರಿ ಆಗದೆ ಇರಬಾರ್ದು, ಅಥವಾ ಅಂಡರ್ ಏಜ್ ಗ್ರಾಂಟ್ ಇರಬಾರ್ದು, ಅಥವಾ ಅದು ಇಲ್ಲಿಗಲ್ ಗ್ರಾಂಟ್ ಇಲ್ಲದೆ ಇದ್ದರೆ ಯಾವುದು ಲೀಗಲ್ ಗ್ರಾಂಟ್ ಇದೆ ಅದನ್ನು ಇನ್ನೊಂದು 2 ಮಂತ್ಸಲ್ಲಿ ಡೆಫಿನೆಟ್ಲಿ ಪೋಡಿ ಮಾಡಿ ಕೊಡ್ತೀವಿ.
ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಸುಮನ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ವಿಜಯ್ ಕುಮಾರ್, ಗ್ರಾಮದ ಮುಖಂಡರಾದ ಕಾವೇರಮ್ಮ, ಭಾಗ್ಯ, ಶಂಕರ್ ನಾಯಕ್, ಕೆಂಗೇಗೌಡ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
For 38 years, Lifeline Feeds has grown from humble beginnings into a legacy of excellence. Guided by Chairman and Managing Director K. Kishore Kumar Hegde, our journey has been marked by unwavering dedication and shaped by generations before us. This is how it all began. Not just chicken, your well-being. At Lifeline Feeds, we care for every step, from farm to fork, ensuring top hygiene and biosecurity. High-tech breeding farm with equipment from Scob, Netherlands. Producing 30 tons of pellet feed per hour in our state-of-the-art facility. Nandan brand of cattle and poultry feeds. Collaborating with 600 plus broiler farms. Producing 1.5 million chicks monthly, 1,500 plus workforce, state-of-the-art chicken slaughtering facility processing up to 3,500 birds per hour, 45 plus Lifeline tender chicken outlets across Karnataka. At Lifeline Feeds, we're building a healthier future together.
ವಾಹನ ಚಾಲಕರಿಗೆ ಒಂದು ಸಂತಸದ ಸುದ್ದಿ. ಪ್ರಕಾಶಮಾನವಾದ ಬೆಳಕಿನಿಂದ ಎದುರು ಬರುತ್ತಿರುವ ವಾಹನಗಳನ್ನು ಅರಿಯಲು ವಿಫಲರಾಗುತ್ತಿದ್ದೀರಾ? ರಾತ್ರಿ ಸಮಯದಲ್ಲಿ ವಾಹನ ಚಾಲನೆ ಮಾಡಲು ಕಷ್ಟವಾಗ್ತಿದ್ಯಾ?
ನವೀನ ತಂತ್ರಜ್ಞಾನದಿಂದ ಅಪಘಾತಗಳಿಂದ ನಿಮ್ಮ ಜೀವನವನ್ನ ರಕ್ಷಿಸಿಕೊಳ್ಳಲು ಪರಿಹಾರ ಇಲ್ಲಿದೆ. ವಿಭಿನ್ನ ಬೆಳಕಿನ ಪರಿಸ್ಥಿತಿಗಳಲ್ಲಿ ಚಾಲನೆ ಮಾಡಲು ನಮ್ಮ ಲೆನ್ಸ್ಗಳು ವಿಶೇಷವಾಗಿ ತಯಾರಾಗಿದ್ದು, ಎದುರಿನ ವಾಹನದ ಹೆಡ್ಲೈಟ್ಗಳಿಂದ ಹೊಳೆಯುವ ಪ್ರಕಾಶವನ್ನು ಕಡಿಮೆ ಮಾಡುವುದರ ಜೊತೆಗೆ ಫೋಕಸ್ ಅನ್ನು ಕೂಡ ಹೆಚ್ಚಿಸುತ್ತದೆ. ನಿಮ್ಮ ಕಣ್ಣಿನ ಆಯಾಸವನ್ನ ಕಡಿಮೆ ಮಾಡುತ್ತದೆ. ವಿಶೇಷವಾಗಿ ಚಾಲನೆಗಾಗಿಯೇ ತಯಾರಾಗಿರುವ ನಮ್ಮ ಡ್ರೈವೆಕ್ಸ್ ಲೆನ್ಸ್ಗಳು. ವಿಭಿನ್ನ ಶೈಲಿಯ ಅತ್ಯಾಕರ್ಷಕ ಕನ್ನಡಕಗಳು ನಮ್ಮಲ್ಲಿ ಲಭ್ಯವಿದ್ದು, ಕೂಡಲೇ ಭೇಟಿ ನೀಡಿ ಪರಿಶೀಲಿಸಿ, ನಿಮ್ಮ ಲೆನ್ಸ್ ಖಾತರಿಪಡಿಸಿಕೊಳ್ಳಿ.
ಇಂದೇ ಭೇಟಿ ಕೊಡಿ ಸುನೈನಾ ಆಪ್ಟಿಷಿಯನ್ಸ್, ಕಣ್ಣಿನ ತಪಾಸಣೆ ಮತ್ತು ಲೆನ್ಸ್ ಕ್ಲಿನಿಕ್, ಮಹಾಲಕ್ಷ್ಮಿ ಸ್ವೀಟ್ ಹತ್ತಿರ, ಎಂಜಿ ರಸ್ತೆ, chikkamagaluru. ದೂರವಾಣಿ ಸಂಖ್ಯೆ 9880002440.